ನಿಮ್ಗೆ ಗೊತ್ತೇ ಇದೆ, Madagaja ಮತ್ತು ಅಯೋಗ್ಯ ಸಿನಿಮಾ ಖ್ಯಾತಿಯ ಡೈರೆಕ್ಟರ್ ಮಹೇಶ್ ಅವರು ಅವ್ರ ಜೊತೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ರು. darshan ಅವರ ಏನೇ ಕಾರ್ಯಕ್ರಮ ಇದ್ರೂ ಕೂಡ ಇವರೇ ಉಸ್ತುವಾರಿ ತೆಗೆದುಕೊಳ್ತಾ ಇದ್ರು. ಸೊ ನಿಜಕ್ಕೂ darshan ಅವರು ಹೇಗೆ, ಅವರ ಗುಣಗಳು ಹೇಗಿರ್ತಿದ್ರು, ಜೊತೆಗೆ ಅವರ ಹೆಲ್ಪಿಂಗ್ ನೇಚರ್, ಇದೆಲ್ಲವನ್ನು ಕೂಡ ತುಂಬ ಹತ್ತಿರದಿಂದ ಬಲ್ಲವರವರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ಹೇಳಿ.
ಸರ್, ಗೊತ್ತೇ ಇದೆ ನಿಮಗೆ, ನಾನು ಆಗಲೇ ಹೇಳ್ತಾ ಇದ್ದಂಗೆ ಮನುಷ್ಯ ಹೇಗೆ ಅಂತ ಹೇಳಿದ್ರೆ ಬಿದ್ದಂಥ ಸಂದರ್ಭದಲ್ಲಿ ಒದೆಯೋದು ಜಾಸ್ತಿ, ಇನ್ನೂ ಮಲಗಿಸ್ಬಿಡ್ತಾರೆ ಅಂತ ಹೇಳ್ತಾರೆ. ಈಗ ಅವರು ಸದ್ಯ ಆರೋಪಿಯಾಗಿದ್ದಾರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಆದರೆ ಅವರ ಬಗ್ಗೆ ಹಿಂಗಿದ್ರು ಹಂಗಿದ್ರು, ತುಂಬ ಹೊಲಸು ಮಾತುಗಳಲ್ಲಿ ಬೈತಾ ಇದ್ರು, ಸಿಕ್ ಸಿಕ್ಕದ್ರಲ್ಲಿ ಹೊಡಿತಾ ಇದ್ರು, ಕುಡಿದ್ರಂತರೂ ಅವ್ರ ಹತ್ರ ಹೋಗೋದಕ್ಕೆ ಎಲ್ಲ ಹೆದರ್ತಿದ್ರು. ಹೀಗೆ ಅಂತೆ ಕಂತೆಗಳ ಒಂದು ದೊಡ್ಡ ಸರಮಾಲೆಯೇ ರೆಡಿಯಾಗಿದೆ ಅಂತಲೇ ಹೇಳಬಹುದು. ಸೊ ನೀವು ಕಂಡಂತೆ challenging star darshan ಅಂದರೆ ಸರ್?
ನೀವು ಹೇಳಿದ್ದೆಲ್ಲ ಸುಳ್ಳು ಮೇಡಮ್. ಆ ಥರ ಒಡೆ ಬಡಿಯೋ ಕ್ಯಾರೆಕ್ಟ್ರ್ ಅಂತೂ ಬಾಸ್ದಲ್ಲ. 10-12 ವರ್ಷದಿಂದ ನಾನು darshan ಸರ್ ನೋಡ್ಕೊಂಡ್ಬಂದಿದ್ದೀನಿ. 4-5 ವರ್ಷದಿಂದ ಅವ್ರ ಆತ್ಮೀಯ ಬಳಗದಲ್ಲಿ ನಾನು ಇದ್ದೀನಿ. 4-5 ಕೋಟಿ ಖರ್ಚು ಮಾಡಿ ದತ್ತು ತಗೊಂಡಿರುವಂಥ ಪ್ರಾಣಿಗಳು ಸಾಕ್ತಾ ಇದ್ದಾರೆ. ಝೂವಲ್ಲಿ ಆಗ್ಬೋದು, ಸಾಕಷ್ಟು ಕಡೆ. ಯಾವುದೋ ಅಕ್ವೇರಿಯಮ್ನ ನೋಡಿದ್ರೆ, ಅಕ್ವೇರಿಯಂ ಫಿಶ್ ನೋಡಿದ್ರೆ ಇಂಥ ಫಿಶ್ ಅಂತಲೇ ಹೇಳ್ತಾರೆ, ಇದೇ ಜಾತಿ ಫಿಶ್, ಅದು ನೇಮ್ನೇ ಹೇಳ್ತಾರೆ ಅವರು, ಓಕೆನಾ. ಅಷ್ಟು ಅವರು ಪ್ರಾಣಿ ಬಗ್ಗೆ ಒಲವಿಟ್ಕೊಂಡಿರುವಂಥವ್ರು. ಮನುಷ್ಯನ ಆ ಥರ ಅವರು ಹೊಡೆಯೋಕ್ಕೆ ಚಾನ್ಸೇ ಇಲ್ಲ. ನಾನೊಂದು ಈ ಮಾತು ಯಾಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಉಪ್ಪು ಹುಳಿ ಖಾರ ತಿಂದ ನಾಲ್ಕು ಮಾತು ಬಂದೇ ಬರುತ್ತೆ ಬಾಯಲ್ಲಿ, ಕೋಪ ಇದ್ದಾಗ ಬೈಯೋದಂತೂ ಇದ್ದೇ ಇರುತ್ತೆ. ಆದರೆ ಹೊಲಸು ರೀತಿ ಬೈಯೋವಂಥದ್ದು, ಆ ರೀತಿ ಮನೋಭಾವ ಮನಸ್ಥಿತಿ ಡಿ ಬಾಸ್ಗೆ ಹಿಂದೆನೂ ಇಲ್ಲ, ಈಗಲೂ ಇಲ್ಲ, ಮುಂದೆನೂ ಇರಲ್ಲ ಅದು. ಇತ್ತೀಚೆಗೆ ನಾನು ಅವರು ಹೆಂಗೆ ಟ್ರೀಟ್ ಮಾಡ್ತಾರೆ ಅವ್ರ ಬಳಗ ಅಂತ ನಾನು ನೋಡಿದ್ದು ಅಂದರೆ, ಬಾಸ್ ಅರೆಸ್ಟ್ ಆಗೋ ಒಂದು ತಿಂಗಳು ಮುಂಚೆ ಒಬ್ಬರದು ಮಗನ ಬರ್ಡೇ ಇರುತ್ತೆ, ಅವ್ರ ಸ್ನೇಹಿತರ ಮಗನ ಬರ್ಡೇಗೆ ನಂಗೆ ಕರೆದಿರ್ತಾರೆ, ನಾನು ಹೋಗಿರ್ತೀನಿ, ಬಾಸು ಬರ್ತಾರೆ. ಬಂದಮೇಲೆ ನಿರ್ದೇಶಕರಂತೆ ಎಲ್ಲರೂ ನಾವು ಆರಾಮಾಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಮಾಡಿದ್ಮೇಲೆ 12:30 1 ಗಂಟೆ ಊಟಕ್ಕೆ ಕೂತ್ಕೋತೀವಿ. ಊಟಕ್ಕೆ ಕೂತ್ಕೊಂಡಾಗ ನನ್ನ ಸಹಿತ ಜಾಹಿದ್ ಖಾನ್, ಧನ್ವೀರ್ ಆಗ್ಬೋದು, ನಮ್ಮ ಸಚಿಯಣ್ಣ ಆಗ್ಬೋದು, ಇಂಡ್ವಾಳು, ಸಾಕಷ್ಟು ಜನ ನಾವು ಅವ್ರ ಜೊತೆ ಊಟಕ್ಕೆ ಕೂತ್ಕೋತೀವಿ. ಪ್ರತಿಯೊಬ್ಬರು ಫಸ್ಟ್ ಎಲ್ಲರೂ ಜೊತೆ ಕೂತ್ಕೊಂಡು ಒಂದೇ ಟೇಬಲಲ್ಲಿ, ಓಕೆನಾ, ಎಲ್ರಿಗೂ ದೋಸೆ, ಕೈಮಾ ಗೊಜ್ಜು, ಚಾಪ್ಸು, ಬಿರಿಯಾನಿ ಎಲ್ಲ ಹಾಕ್ತಾರೆ. ನಾವು ಚೆನ್ನಾಗಿ ತಿಂತಾಯಿದ್ದೀವಿ. ನಾನು ಬಾಸ್ ಏನು ತಿಂತಾರೆ ಅಂತ ಎದುರುಗಡೆ ನೋಡಿದ್ರೆ ಇಷ್ಟೇ ಅಷ್ಟು ತರಕಾರಿ, ಬೇಯಿಸಿರೋ ತರಕಾರಿ, ಒಂದು ಫಿಶ್ಶು, ಅದೇನು ಉಪ್ಪು ಹುಳಿ ಖಾರ ಏನೂ ಇಲ್ಲ ಅದಕ್ಕೆ.
ಡಯಟ್.
ಡಯಟ್ ಫಿಶ್ ಅಂದರೆ ನಿಮಗೆ ಅದನ್ನು ಬರೀ ನೀರಲ್ಲಿ ಬೇಯಿಸಿರುವಂಥ ಫಿಶ್ಶು. ಬಟ್ ನಮ್ಗೆ ಹಾಕ್ಸ್ತಾ ಇದ್ದೇನು ಕೈ ಮಗ ಡೈರೆಕ್ಟ್ರಿಗೆ ಇನ್ನೊಂದು ದೋಸೆ ಹಾಕು, ಏ ತಿನ್ರಿ ಡೈರೆಕ್ಟ್ರೆ, ನಾಳೆ ದಿನ ಸ್ಟ್ರೆಂತ್ ಆಗಿರ್ಬೇಕು ನೀವೆಲ್ಲ ಟೆಕ್ನಿಷಿಯನ್ಸ್ಗಳು.
Then ಅದಾದಮೇಲೆ ಊಟ ಆಯ್ತಲ್ವಾ, ಇದೊಂದು ಗುಣ. ಎರಡನೇ ಗುಣ ಹೇಳ್ತೀನಿ ನೋಡಿ, ಒಬ್ಬ ಮನುಷ್ಯನ ಎಲ್ಲ ಆದಮೇಲೆ ಹೊರಡ್ಬೇಕಾರೆ 12 ಗಂಟೆ 1 ಗಂಟೆಯಲ್ಲಿ ಪ್ರತಿಯೊಬ್ಬರಿಗೆ ಹೇಳ್ತಾರೆ, ಯಾರು ಡ್ರೈವ್ ಮಾಡ್ತಾಯಿದ್ದಾರೆ, ಓಕೆ ನೀವು ಓಯ್ ಧನ್ವೀರ ನೀನು ಹೋದ ತಕ್ಷಣ ನನಗೆ ಕಾಲ್ ಮಾಡಬೇಕು, ಮಹೇಶ್ ನೀವು ಹೋದ ತಕ್ಷಣ ಕಾಲ್ ಮಾಡ್ಬೇಕಾದ್ರೆ ಮೆಸೇಜ್ ಹಾಕ್ಬೇಕು ರೀಚ್ ಆದೆ ಅಂತ ಬೆಂಗಳೂರು. ಪ್ರತಿಯೊಬ್ಬರನ್ನು ಹೊರಡಿಸಿ ಲಾಸ್ಟಲ್ಲಿ ಬಾಸ್ ಗಾಡಿ ಹತ್ತಾರೆ. ಅವರ ಸ್ನೇಹಿತರನ್ನ ಪಕ್ಕಾ ಸಂಬಂಧಿಗಳ ಥರನೇ ಅವ್ರು ನೋಡೋದು. ಇದೇ ರೀತಿ ಕೇರ್ ತಗೊಳ್ಳುವಂಥದ್ದು ಒಂದು ಪ್ರೀತಿ ಗುಣ ಅವರಲ್ಲಿರೋದು. ಈ ಥರ ಹಲವಾರು ಜನ ಕೇಳಿದ್ರೆ ಹಲವಾರು ಇದೇ ಹೊರತು ಅವರೆಲ್ಲ ಯಾವ ರೀತಿಯ ದ್ವೇಷ ಅನ್ನೋದು ಇಲ್ಲಕ್ಕೆ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.